ನನ್ನನ್ನು ಇಷ್ಟು ದಿನ ಮುಟ್ಟಾಳನ್ನು ಮಾಡಿ ಇವನು ನೀನು ಸೇರಿ ಆಡಿದ್ದ ಆಟನ ತಿಳ್ಕೊಳ್ಳೋದಿಕ್ಕೆ ನನಗೆ ಸ್ವಲ್ಪ ಲೇಟ್ ಆಗೋಯ್ತು ಮೈ ಓಲ್ಡ್ ಫ್ರೆಂಡ್ ನಿನ್ನ ನಾನು ತಪ್ಪಾಗಿ ಜಡ್ಜ್ ಮಾಡ್ಬಿಟ್ಟೆ ಇವಳಿಂದ ಪಗಡೆ ಆಟದಲ್ಲಿ ನನ್ನ ಸ್ವತ್ತನ್ನೆಲ್ಲ ಲಪ್ಟಾಯಿಸಿ ನನ್ನನ್ನು ಸಾಯಿಸ್ಬೇಕು ಅಂತ ಗೇಮ್ ಮಾಡಿಲ್ಲ ಆದರೆ ಅದು ಯಾವತ್ತಿಗೂ ನಡೆಯೋದಿಲ್ಲ ಇವತ್ತಿಂದ ನಿಮ್ಮ ಸಸ್ಪೆನ್ಷನ್ ಮುಗೀತು ನಾಳೆಯಿಂದ ನೀವು ಯೂನಿಫಾರ್ಮ್ ಹಾಕ್ತೀರಾ ಅಲ್ವಾ ಸರ್ ಎಸ್ ಆದರೆ ಒಂದು ವಿಷಯ ನಿರ್ಧಾರ ಮಾಡಿದೆ ಲಾ ಆ್ಯಂಡ್ ನ ಕಾಪಾಡೋದಕ್ಕೆ ಯಾರು ಏನು ಅಂತ ನೋಡಿದೆ ವರ್ಕೋಹಾಲಿಕ್ ಆಗಿರುವಂತ ಆಫೀಸರ್ ಆಗಿರಲ್ಲ ಇನ್ನು ಮೇಲಿಂದ ಈ ನಿಮಗೆ ಏನಾದರೂ ಗಿಲ್ಟ್ ಫೀಲ್ ಇದೆಯಾ ಸರ್ ಹ್ಞೂ ಇಷ್ಟು ವರ್ಷ ಸಿನ್ಸಿಯರ್ ಆಗಿ ನಾನು ಕೆಲಸ ಮಾಡಿದ್ದಕ್ಕೆ ನನಗೆ ಸಿಕ್ಕಿದ್ದು ಸಸ್ಪೆನ್ಷನು ಕೇಸು ಮಾನ ನಷ್ಟ ಹ್ಞೂ ನಮ್ಮ ತರ ಇಬ್ರು ಮೂರು ಜನ ತಿಂಕ್ ಮಾಡೋರು ಬಿಟ್ಟು ಈ ಸಿಸ್ಟಮ್ ಎಲ್ಲ ಹಾಳಾಗೋಗಿದೆ ಸರ್ ಹಣ ಅದೇ ಎಲ್ಲದಕ್ಕೂ ಎಲ್ಲ ನಡೆಯೋದು ಲೈಫ್ ಈಗ ಹಣಕ್ಕೋಸ್ಕರ ಒಂದು ಗೇಮ್ ಆಗಿ ಬದಲಾಗಿದೆ ಸರ್ ಸ್ವಲ್ಪ ದಿನದ ಹಿಂದೆ ರಾಜಕಾರಣಿಗಳು ನನಗೊಂದು ವಿಷಯ ಹೇಳಿದ್ರು ತಗೊಳ್ಳೋ ಕಾಸಿಗೆ ಸರಿಯಾಗಿ ಕೆಲಸ ಮಾಡಿದ್ರೆ ಸಾಕು ಇವಾಗ ನಾನು ಅದನ್ನು ಫಾಲೋ ಮಾಡೋಕ್ಕೆ ಶುರು ಮಾಡಿದೆ ಅದರಿಂದ ನನಗೇನು ಪ್ರಾಬ್ಲಮ್ ಇಲ್ಲ ಸರ್ ನಾಳೆ ಕಾಕಿ ಡ್ರೆಸ್ನ ಹಾಕೊಂಡಾದ್ಮೇಲೆ ನೀರಿಗೆ ಈಜಲ್ಲ ಆರಾಮಾಗಿ ಈಜ್ತೀನಿ ಕಳ್ಕೊಳ್ಳೋದಕ್ಕೆ ಏನು ಇಲ್ಲ ಅಂದಮೇಲೆ ನಾವ್ಯಾಕೋ ಭಯ ಪಡಬೇಕು ಭಯ ಏನೂ ಇಲ್ಲ ಆದರೆ ಒಂದು ಟೆನ್ಷನ್ ದಿಢೀರಂತ ಇಷ್ಟೊಂದು ದುಡ್ಡು ಸಿಕ್ಕಿರೋದಕ್ಕೆ ಇರ್ಬೋದು ಎಲ್ಲ ಕರೆಕ್ಟ್ ಆಗಿದೆಯಾ ಅಂತ ಕೌಂಟ್ ಮಾಡಬೇಕು ಅದಕ್ಕಿಂತ ತುಂಬಾ ಇಂಪಾರ್ಟೆಂಟ್ ನಮ್ಮ ಕೈಯಲ್ಲಿ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಇಲ್ಲಿಂದ ಹೊರಡಬೇಕು ಬ್ಯಾಂಕ್ನ ಕೊಳ್ಳೆ ಹೊಡ್ತಿರೋ ವಿಷಯ ಯಾವಾಗ ಬೇಕಾದರೂ ಪೊಲೀಸಕ್ಕೂ ಗೊತ್ತಾಗ್ಬೋದು ಹೌದು ನಾವು ಬೇಗ ಸಿಟಿ ಬಿಟ್ಟು ಹೋಗಬೇಕು ನಾವು ಆರ್ ಇನ್ ಕೋರ್ಟ್ ಈ ಗೇಮ್ ಅಲ್ಲಿ Aunque le beco, ए मेरा कहना मारो सबको अपना जानो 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 जिसको भी देखोगे जब तुम अपनाओगे तब तुम सिपाओगे आगे आगे आगे, आगे। की है ना कम से टकराओगे तब खुशी पाओगे आगे बढ़ जाओगे ना जिसने मेहनत की है जिसने हिम्मत की है ये दुनिया उसकी है अब ये सब तो जानो ना कम से टकरावोगे तब खुशी पाओगे आगे बढ़ जाओ है मेरा कहना ಯಾವುದೇ ತರನೂ ಕೊಳ್ಳೆ ಹೊಡೆದವ್ರನ್ನ ಐಡೆಂಟಿಫೈ ಮಾಡೋದು ನಿಮ್ಗೆ ಸಾಧ್ಯ ಸರ್ ಐ ಥಿಂಕ್ ಇಟ್ಸ್ ಅ ಪ್ಲಾನ್ ಕಳ್ತನ ಆಗಿದ್ದೆಲ್ಲ ಹೊಸ ನೋಟು ಅಂತ ಹೇಳಿದ್ರಿ ಅಲ್ವಾ ಹೌದು ಸರ್ ಅದರ ಸೀರಿಯಲ್ ನಂಬರ್ಸ್ನ ನನಗೆ ಕೊಡಿ ಶ್ಯೋರ್ ಸರ್ ಸರ್ ಹ್ಮ್ ಹಾಸ್ಪಿಟಲ್ ಅಲ್ಲಿ ಅಡ್ಮಿಟ್ ಆಗಿರುವಂತಹ ಬ್ಯಾಂಕ್ ಸೆಕ್ಯೂರಿಟಿಗೆ ಪ್ರಜ್ಞೆ ಬಂದಿದೆ ಸರ್ ಅವ್ರು ಯಾರು ಅಂತ ಗುರುತಿಡಿದ್ರಾ ಇಲ್ಲ ಸರ್ ಅವನ ಹೊಡೆದಿದ್ದು ಒಂದು ಬ್ರೌನ್ ಕಲರ್ ಮಾರುತಿ ಓಮಿನಿ ಅದರ ನಂಬರ್ ಕೆ ಎ ಹದಿನೆಂಟು ಫೋರ್ ಜೀರೋ ಫೈವ್ ಇಷ್ಟೇ ಮಾತ್ರ ಅವ್ನಿಗೆ ನೆನಪಿರೋದು അമർ സൂര്യാണോ ಎದ್ದಳು ಹ್ಞೂ ಹೇಯ್ ಹಾ ಅದನ್ನ ಹಾಂ ಅದನ್ನು ಡ್ರೈವ್ ಮಾಡ್ದವ್ ನೀನೇ ಹೇಳಬೇಕು ಗಾಡಿ ದಬ್ಬಾಕು ಹ್ಮ್ ಹ್ಞೂ ದಬ್ಬ ಗೊತ್ತಾಗೋದು ಮೂಳೆ ಕೂಡ ಮಿಗ್ತಾ ಇರಲಿಲ್ಲ ಅಯ್ಯಯ್ಯೋ ಹಾಂ ಏನೋ ನಿನ್ನ ಕೈ ಲೇಟ್ ಆಗಿದೆ ಹ್ಞೂ ಏಯ್ ಸೂರ್ಯ ಹೇಯ್ ಎದ್ದಳೋ ಏಯ್ ಸೂರ್ಯ ಕಣ್ಣು ಬಿಡಲ್ಲ ಏನೋ ಅವನು ಮನೇಲಿ ಮಲ್ಕೋತಾರ ಮಲ್ಗಿದ್ದಾನೆ ಹೈ ಎದ್ದಾಳ ಲೌ ಹಾ ನಾವೆಲ್ಲೂ ಬಂದಿದ್ದೀವಿ ಎಲ್ಲೂ ಬಂದಿಲ್ಲ ಕಣೋ ನಾವೆಲ್ಲೋ ಒಂದ್ ಜಾಗದಲ್ಲಿ ಸಿಗ್ ಏನಂದೆ ಮೊದಲು ಎದ್ದು ಬಾ ಹ್ಮ್ ಯಾವ ಜಾಗ ಏನೋ ಆಯ್ತು ಅದು ಟೈರ್ ಟೈಯರ್ ಹೊಡೆದೋಗಿದೆ ಛೇ ಏನ್ ಹಿಂಗಾಗೋಯ್ತು ಏನ್ ಮಾಡೋದು ಅಂತ ಗೊತ್ತಾಗ್ತಿಲ್ವೇ ಲೈ ಇಲ್ಲಿದ್ದ ಜಾಕಿ ಲಿವರ್ ಎಲ್ಲ ಎಲ್ಲೋ ನಾವು ಹೊರಡೋ ಹತ್ರದಲ್ಲಿ ಎಲ್ಲಾ ಮರ್ತೋಗ್ಬಿಟ್ಟೆ ಕಣೋ ಓಹೋ ತುಂಬಾ ಎಣ್ಣೆ ತಗೊಳ್ಳೋದು ಮಾತ್ರ ಮರ್ತಿಲ್ಲ ಏನು